Hi, welcome to my channel. Varahi Navaratri ಆರನೇ ತಾರೀಕು ಜುಲೈ ಪಾಡ್ಯದಿಂದ ಹಿಡಿದು ಹದಿನೈದನೇ ತಾರೀಕು ಜುಲೈ ನವಮಿವರೆಗೂ ಇರುತ್ತೆ. ಈ ಸಲ ಹತ್ತು ದಿನ ಬಂದಿದೆ. ನಾವು ಪಾಡ್ಯದಿಂದ ಪೂಜೆನ ಶುರು ಮಾಡಬೇಕು. ಸಂಜೆ ಆರು ಗಂಟೆ ನಂತರ ಮಾಡಿಕೊಳ್ಬೇಕು. ಹಾಗಾಗಿ ಬೆಳಗ್ಗೆಯಿಂದ ಉಪವಾಸ ಇರಬೇಕು. ಉಪವಾಸ ಇರಬೇಕು ಅಂತೇನಿಲ್ಲ, ಅನ್ನ ತಿನ್ನಬಾರ್ದು ಅಷ್ಟೇ. ಬೇರೆ ತಿಂಡಿ ಏನಾದರೂ ನಾವು ಮಾಡಿಕೊಂಡು ತಿನ್ನಬಹುದು. ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು. ಮತ್ತು ಈ ಒಂಬತ್ತು ದಿನವೂ ಅಷ್ಟೇ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು. ಮತ್ತು ಮಾಂಸಾಹಾರ ಕೂಡ ಸೇವಿಸಬಾರ್ದು. ಆದಷ್ಟು ಸಾತ್ವಿಕ ಆಹಾರನ ನಾವು ಸೇವಿಸಬೇಕು. ಮತ್ತು ರಾತ್ರಿ ಪೂಜೆ ನಂತರ ಊಟನ ಮಾಡ್ಬೋದು, ಅನ್ನ ಊಟನ ಮಾಡ್ಕೊಳ್ಬೋದು. ಮತ್ತು ಒಂಬತ್ತು ದಿನವೂ ಬ್ರಹ್ಮಚರ್ಯ ಪಾಲಿಸಬೇಕು. ಒಂಬತ್ತು ದಿನ ಆದಮೇಲೆ ನಾವು ದೇವಿಗೆ ಮಡ್ಲಕ್ಕಿ ತುಂಬಿಸಿ, ಅಂದರೆ ಸೀರೆ, ಬ್ಲೌಸ್ ಪೀಸು, ಬಳೆ ಬಿಚ್ಚಲೆಲ್ಲ ಇಟ್ಟು ನಾವು ತಾಯಿಗೆ ಮಡ್ಲಕ್ಕಿ ತುಂಬಿಸಿ ಪೂಜೆನ ಸಂಪೂರ್ಣ ಮಾಡಿಕೊಳ್ಬೇಕು. ಈ ಪೂಜೆಗೆ ನಾವು ಮೊದಲು ಒಂದು ಮಣೆ ಮೇಲೆ ಫೋಟೋನ ಇಟ್ಕೊಳ್ಬೇಕು. ಒಂದು ವೇಳೆ ನಿಮ್ಮಲ್ಲಿ ವಾರಾಹಿ ಫೋಟೋ ಇಲ್ಲ ಅಂತಂದರೆ ಲಕ್ಷ್ಮಿ ಫೋಟೋ ಇದ್ದರೆ ಲಕ್ಷ್ಮಿ ಫೋಟೋನೇ ಇಟ್ಟು ಪೂಜೆ ಮಾಡ್ಬೋದು. ಇಲ್ಲ ನಾವು ತಂದು ಮಾಡ್ತೀವಿ ಅನ್ನೋದಾದರೆ ಅದನ್ನು ತೊಗೊಂಬಂದು ಫೋಟೋನ ಬೇಕಾದ್ರೆ ಪ್ರಿಂಟೌಟ್ ತೊಗೊಂಡು ಅದನ್ನು ಲ್ಯಾಮಿನೇಷನ್ ಮಾಡಿ ಇಟ್ಟು ಕೂಡ ಪೂಜೆ ಮಾಡ್ಬೋದು. ಪ್ರತಿದಿನ ಇಟ್ಟು ಪೂಜೆ ಮಾಡೋಕ್ಕೆ ಮನೇಲಿ ಆಗಲ್ಲ ಅಂತಂದರೆ ಅದನ್ನು ಪೂಜೆ ಎಲ್ಲ ಆದ ನಂತರ ನೀವು ಸಪ್ರೇಟಾಗಿ ಒಂದು ಯಾವುದಾದ್ರೂ ಒಂದು ದೇವ್ರ ನಾಮದ ಬುಕ್ಕಲ್ಲೋ ಅಥವಾ ನಿಮ್ಮ ಅಲಮಾರಲ್ಲೆಲ್ಲ ಆದರೂ ಆ ಫೋಟೋನ ಇಟ್ಕೊಳ್ಬೋದು. ನೀವು ಪೂಜೆ ಮಾಡಬೇಕು ಅನ್ನಿಸ್ದಾಗ ಫೋಟೋನಿಟ್ಟು ಪೂಜೆ ಮಾಡಿ ಮತ್ತೆ ತೆಗೆದಿಟ್ಕೊಳ್ಬೋದು. ಮನೆ ಮೇಲೆ ಫೋಟೋ ಇಟ್ಟು ಅದಕ್ಕೆ ಗೆಜ್ಜೆ ವಸ್ತ್ರ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂಗಳಿಂದ ಅಲಂಕಾರನ ಮಾಡ್ಕೊಳ್ಬೇಕು. ಮುಖ್ಯವಾಗಿ ನಾವು ಮೊದಲೇ ದಿನ ನಾವು ಎಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತೀವೋ ದೇವಿನ ಆ ಫೋಟೋ ಅಲ್ಲೇ ಇರಬೇಕು. ಹಗ್ಲಗ್ಲು ಅದನ್ನು ಬದಲಾಯಿಸಬಾರ್ದು. ನಾವು ಮೊದಲೇ ದಿನ ಎಲ್ಲಿಟ್ಟಿರ್ತೀವೋ ಒಂಬತ್ತು ದಿನನೂ ಅದೇ ಜಾಗದಲ್ಲಿಟ್ಟು ನಾವು ದೇವಿಗೆ ಪೂಜೆ ಮಾಡಬೇಕು. ಹಗ್ಲಗ್ಲು ಬದಲಾಯಿಸ್ತಾ ಇರಬಾರ್ದು. ಮತ್ತು ದೇವಿ ಪೂಜೆಗೂ ಮುಂಚೆ ಗಣಪತಿ ಪೂಜೆ ಮಾಡ್ಕೊಳ್ಬೇಕು. ಸಾಧ್ಯ ಆದರೆ ಅಷ್ಟೋತ್ರ ಹೇಳಿ ಪೂಜೆ ಮಾಡ್ಬೋದು. ಇಲ್ಲ ಅಂತಂದರೆ ಅರ್ಶಿನ ಕುಂಕುಮ, ಹೂವು, ಅಕ್ಷತೆ ಹಾಕಿ ಈ ಒಂಬತ್ತು ದಿನವೂ ಪೂಜೆಗೆ ಯಾವುದೇ ರೀತಿ ವಿಘ್ನ ಆಗದೆ ನಿರ್ವಿಘ್ನವಾಗಿ ನೆರವೇರಲಿ ಅಂತೇಳಿ ನಾವು ಸಂಕಲ್ಪ ಮಾಡ್ಕೊಳ್ತಾ ಗಣಪತಿ ಪೂಜೆನ ಮಾಡ್ಕೊಳ್ಬೇಕು. ಅದ ನಂತರ ಕಾಲಭೈರವ ಅಷ್ಟಕನ ಪ್ರತಿದಿನ ಓದಲೇಬೇಕು. ಕಾಲಭೈರವ ಅಷ್ಟಕ ಓದಿ ನಂತರ ವಾರಾಹಿ ದೇವಿ ಪೂಜೆನ ಮಾಡ್ಕೊಳ್ಬೇಕು. ವಾರಾಹಿ ದೇವಿ ಪೂಜೆ ಮಾಡ್ಕೊಳ್ಬೇಕಾದ್ರೆ ನಾವು ಅದು ವಾರಾಹಿ ಅಷ್ಟೋತ್ತರ ಆದರೂ ಹೇಳ್ಕೊಳ್ಬೋದು, ಅಥವಾ ವಾ ಅದಕ್ಕೆ ಸಂಬಂಧಪಟ್ಟಂಥ ಬೇರೆ ಬೇರೆ ಸ್ತೋತ್ರಗಳನ್ನಾದರೂ ಹೇಳ್ಕೊಳ್ಬೋದು. ನಾನು ವಾರಾಹಿ ಅಷ್ಟೋತ್ತರ ಹೇಳ್ಕೊಳ್ಳಲ್ಲ, ಅದ್ರ ಬದಲು ನಾನು ಲಲಿತಾ ಅಷ್ಟೋತ್ರನ ಹೇಳ್ಕೊಂಡು ಪೂಜೆ ಮಾಡ್ತೀನಿ. ಯಾಕಂತಂದರೆ ವಾರಾಹಿ ದೇವಿಯಲ್ಲಿ ಸುಮಾರು ಸ್ತೋತ್ರಗಳು ಎಲ್ಲ ಇರುತ್ತವೆ. ಅದರಲ್ಲಿ ಸಾತ್ವಿಕ ಯಾವುದು ಅಥವಾ ಉಗ್ರರ ಉಗ್ರ ರೂಪ ಯಾವುದು ಅಂತ ಅಷ್ಟು ನಮಗೆ ಗೊತ್ತಾಗಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಲಲಿತಾ ಅಷ್ಟೋತ್ರ ಅಂದರೆ ವಾರಾಹಿ ಲಲಿತಾದೇವಿ ಅಂಶದಿಂದನೇ ಬಂದಿರೋದ್ರಿಂದ ನಾವು ಲಲಿತಾ ಅಷ್ಟೋತ್ರ ಅಥವಾ ಲಲಿತಾ ಸಹಸ್ರನಾಮ ಹೇಳಿ ಕೂಡ ನಾವು ಪೂಜೆನ ಮಾಡ್ಕೊಳ್ಬೋದು. ಹಾಗೂ ಇಲ್ಲ ಅಂತಂದರೆ ಲಕ್ಷ್ಮೀ ಅಷ್ಟೋತ್ರ ಹೇಳ್ಕೊಳ್ತಾನು ನಾವು ಪೂಜೆನ ಮಾಡ್ಬೋದು. ಮತ್ತು ವಾರಾಹಿ ದೇವಿ ಪೂಜೆ ಮಾಡಬೇಕಾದ್ರೂ ಅಷ್ಟೇ, ನಾವು ಮನಸ್ಸಿನಲ್ಲಿ ಯಾವುದೇ ರೀತಿಯ ದುರುದ್ದೇಶ ಇಟ್ಕೊಳ್ದೆ ಪೂಜೆ ಮಾಡೋಕ್ಕೂ ಮುಂಚೆ ಆ ತಾಯಿ ಹತ್ರ ನಮ್ಮ ಮನಸ್ಸಿನಲ್ಲಿ ಏನು ಕೋರಿಕೆ ಇದ್ದೇನೆ ಇದೆ ಅದನ್ನು ಸಂಕಲ್ಪ ಮಾಡಿಕೊಂಡು ಅದು ನೆರವೇರೋ ಹಾಗೆ ತಾಯಿಯಲ್ಲಿ ನಾವು ಪ್ರಾರ್ಥಿಸ್ತಾ ಪೂಜೆನ ಮಾಡಿಕೊಳ್ಬೇಕು. ನಂತರ ದೇವಿಗೆ ಅಗರಬತ್ತಿಯಿಂದ ಪೂಜೆ ಮಾಡಿ ನಾವು ನೈವೇದ್ಯನ ಮಾಡಿಕೊಳ್ಬೇಕು. ಮುಖ್ಯವಾಗಿ ನೈವೇದ್ಯಕ್ಕೆ ದಾಳಿಂಬೆ ಹಣ್ಣು ಮತ್ತು ಬೆಲ್ಲದ ಪಾನಕ ಮುಖ್ಯ ಆಗಿರುತ್ತೆ. ಒಂದು ವೇಳೆ ದಿನ ದಾಳಿಂಬೆ ಹಣ್ಣು ಇಡೋಕ್ಕಾಗಲಿಲ್ಲ ಅಂದರೂ ಬೆಲ್ಲದ ಪಾನಕ ಇಡ್ಬೋದು, ಹಾಲು ಇಡ್ಬೋದು, ಇಲ್ಲ ಯಾವುದೇ ಹಣ್ಣುಗಳನ್ನ ಇಡ್ಬೋದು. ಇವನ್ ಬಾಳೆಹಣ್ಣು ಕೂಡ ಇಟ್ಟು ನಾವು ನೈವೇದ್ಯ ಮಾಡ್ಬೋದು. ನಿಮಗೆ ಸಮಯ ಇದೆ, ನಾನೆಲ್ಲ ಅಚ್ಚುಕಟ್ಟಾಗಿ ಮಾಡ್ತೀನಿ ಅನ್ನೋ ಹಾಗಿದ್ರೆ ನೀವು ಪ್ರತಿದಿನ ಒಂದೊಂದು ದಿನ ಅಂದರೆ ಒಂಬತ್ತು ದಿನ ಒಂದೊಂದು ದಿನ ಒಂದೊಂದು ಅನ್ನ ನೈವೇದ್ಯನ ಮಾಡ್ಬೋದು. ಮೊಸರನ್ನ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು, ದಧ್ಯನ ಆಗಿರ್ಬೋದು, ಯಾವುದಾಗುತ್ತೋ ಅದು ಅದು ಇವನ್ ಹಾಲನ್ನು ಆಗಿರ್ಬೋದು, ಯಾವುದಾದ್ರೂ ನೀವು ನೈವೇದ್ಯ ಮಾಡಿ ಇಡ್ಬೋದು. ಮತ್ತು ದೇವಿಗೆ ಲಡ್ಡು ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ, ಹಾಗಾಗಿ ಲಡ್ಡುನ ಮಾಡಿ ಇಡ್ಬೋದು. ಒಂದು ವೇಳೆ ಲಡ್ಡು ಮಾಡೋಕ್ಕೆ ಬಂದಿಲ್ಲ ಅಂತಂದರೆ ನೀವು ರವೆ ಲಡ್ಡು ಅಂದರೆ ರವೆ ಉಂಡೆ ಕೂಡ ಮಾಡಿ ನೈವೇದ್ಯನ ಮಾಡ್ಬೋದು. ಇದೆಲ್ಲ ಆಗಲ್ಲ ಅಂದರೆ ನೀವು ಬರೀ ದಾಳಿಂಬೆ ಅಥವಾ ಬೆಲ್ಲದ ಪಾನಕನಿಟ್ಟು ನೈವೇದ್ಯನ ಮಾಡ್ಬೋದು. ನಾವು ಏನು ನೈವೇದ್ಯ ಮಾಡ್ತಾಯಿದ್ದೀವಿ ಅನ್ನೋದಕ್ಕಿಂತ ನಾವು ಭಕ್ತಿ ಮತ್ತು ಶ್ರದ್ಧೆಯಿಂದ, ಅದರಲ್ಲೂ ಪ್ರೀತಿಯಿಂದ ನಾವು ದೇವಿಗೆ ಏನು ನೈವೇದ್ಯ ಮಾಡ್ತೀವಿ ಅನ್ನೋದು ಮುಖ್ಯ ಆಗಿರುತ್ತೆ. ನಾವು ಪ್ರೀತಿಯಿಂದ ಏನೇ ನೈವೇದ್ಯ ಮಾಡಿದ್ರೂ ತಾಯಿ ಸ್ವೀಕರಿಸ್ತೇ ಸ್ವೀಕರಿಸ್ತಾಳೆ. ಕೊನೆಗೆ ನೈವೇದ್ಯ ನಂತರ ಕರ್ಪೂರ ಹಾರತಿ ಮಾಡಿ ಕರ್ಪೂರ ಹಾರತಿ ಮಾಡಬೇಕು. ಅದ ನಂತರ ಪಂಚಾರತಿ ಮಾಡೋದಾದರೆ ಪಂಚಾರತಿ ಕೂಡ ನಾವು ಮಾಡ್ಬೋದು. ನಂತರ ದೇವಿಗೆ ಸಂಬಂಧಿಸಿದ ಸ್ತೋತ್ರಗಳನ್ನ ಹೇಳ್ಕೊಳ್ಬೇಕು. ಮುಖ್ಯವಾಗಿ ವಾರಾಹಿ ದೇವಿಯ ಹನ್ನೆರಡು ನಾಮಗಳಿರುತ್ತೆ, ಅದನ್ನು ಪ್ರತಿದಿನ ಹೇಳ್ಕೊಳ್ಬೇಕು. ತುಂಬ ಶಕ್ತಿಯುತ ಆಗಿರೋಂಥ ಮಂತ್ರ. ನವರಾತ್ರಿ ಅಲ್ಲದೆ ಬೇರೆ ದಿನಗಳಲ್ಲಿ ಕೂಡ ನೀವು ಇದನ್ನು ಹೇಳ್ಕೊಳ್ಬೋದು. ಶತ್ರು ಭಯ ಆಗಲಿ ಅಥವಾ ಮಾನಸಿಕ ಒತ್ತಡ ಆಗಲಿ ಏನೂ ಇರಲ್ಲ. ನಮಗೆ ಎಲ್ಲ ಥರ ರಕ್ಷಣೆ ಕೊಟ್ಟು ತಾಯಿ ಕಾಪಾಡ್ತಾಳೆ. ಹನ್ನೆರಡು ನಾಮಗಳನ್ನ ನಾನು ಆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಹಾಕಿರ್ತೀನಿ, ಅಲ್ಲಿ ನೀವು ಚೆಕ್ ಮಾಡಿ ಬರೆದಿಟ್ಕೊಂಡು ಪ್ರತಿದಿನ ಆ ನಾಮಗಳನ್ನ ಹೇಳ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ.
ಕೊನೆಯಲ್ಲಿ ಸಾಂಬ್ರಾಣಿ ಧೂಪ ಹಾಕಲೇಬೇಕು. ದೇವಿಗೆ ಸಾಂಬ್ರಾಣಿ ಧೂಪ ಅಂದರೆ ತುಂಬ ಇಷ್ಟ. ಹಾಗಾಗಿ ಪೂಜೆ ಎಲ್ಲ ಆದಮೇಲೆ ಸಾಂಬ್ರಾಣಿ ಧೂಪ ಹಾಕೋದನ್ನು ಮರಿಬಾರ್ದು. ವಾರಾಹಿ ನವರಾತ್ರಿ ಪೂಜೆ ಮಾಡಿ ಖಂಡಿತ ನೀವು ಮನಸ್ಸಿನಲ್ಲಿ ಯಾವ ಸಂಕಲ್ಪ ಇಟ್ಕೊಂಡು ಈ ಪೂಜೆನ ಮಾಡೋಕ್ಕೆ ಹೊರಟಿದ್ದೀರೋ ಅದು ಖಂಡಿತ ನೆರವೇರೇ ನೆರವೇರುತ್ತೆ. ಆ ತಾಯಿ ಅನುಗ್ರಹ ಖಂಡಿತ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಆ ದೇವಿಯ ಕೃಪಾ ಕಟಾಕ್ಷ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಆ ವಾರಾಹಿ ದೇವಿ ಹತ್ರ ಪ್ರಾರ್ಥಿಸ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.